ನಮಸ್ಕಾರ, ನ್ಯೂಸ್ 92ಗೆ ಸ್ವಾಗತ. ನಾನು ಇಸ್ಮಾಯಿಲ್ ಮುಲ್ಲಾ. ರಾಜ್ಯದ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್92ಇಂಡಿಯಾ.
ಪತ್ರಿಕಾಗೋಷ್ಠಿಯಪ್ಪ ಅಂತಂದ್ರೆ ನೇರವಾಗಿ ತಮಗೆ ವಿಷಯ ತಿಳಿಸ್ತಕ್ಕಂಥ ವಿಷಯ ಏನಪ್ಪ ಅಂದ್ರೆ, ವಿಜಯಪುರ ನಗರದ ಪ್ರಭಾವಿ ಹಾಗೂ ನಾನೇ ಇಂದ್ರ ನಾನೇ ಚಂದ್ರ ಅನ್ನುವಂಥ ಶಾಸಕರು, ನಗರ ಶಾಸಕರು, ಅವರ ಮಾಲೀಕತ್ವ ಅಡಿಯಲ್ಲಿರ್ತಕ್ಕಂಥ, ಅಂದ್ರೆ ಅವರು ಜನಿಸಿದ್ದು ಬಬಲೇಶ್ವರ ಕ್ಷೇತ್ರ, ಜೊತೆಗೇನೆ ಅವರು ಅಧಿಕಾರ ಅನುಭವಿಸ್ತಿರ್ತಕ್ಕಂಥ ಕ್ಷೇತ್ರ ವಿಜಯಪುರ ನಗರ ಕ್ಷೇತ್ರ, ಜೊತೆಗೇನೆ ಅವರು ಸೋತಿರ್ತಕ್ಕಂಥ ಕ್ಷೇತ್ರ ದೇವರಹಿಪ್ಪರಗಿ ಕ್ಷೇತ್ರ. ಇವ್ಯಾವೂ ಕಣ್ಣಿಗೆ ಕಾಣಲಿಲ್ಲ ಅವ್ರಿಗೆ. ಅವ್ರು ಹೋಗಿ ಏನಪ್ಪಾ ಅಂತಂದ್ರೆ ಭಾಳ ಹಿಂದುಳಿದ ಜಿಲ್ಲೆ ಆಗಿರ್ತಕ್ಕಂಥದ್ದು ಅಂತೇಳಿ ತಮಗೆ ಅನ್ಕೊಂಡಿರ್ತಕ್ಕಂಥದ್ದು. ಅವ್ರು ಯಾವ ಒಂದು ಉದ್ದೇಶ ಇಟ್ಕೊಂಡು ವಿಜಯಪುರ ಜಿಲ್ಲೆ ಅಭಿವೃದ್ಧಿ ಆಗ್ಯದ ಅಂತೇಳಿ ತಿಳ್ಕೊಂಡ್ರೆ ನನಗೆ ಗೊತ್ತಿಲ್ಲ. ಭಾಳ ಹಿಂದುಳಿದ ಜಿಲ್ಲೆ ಅಂತೇಳಿ ಕಲಬುರಗಿ ಅಂತೇಳಿ ಚಾಯ್ಸ್ ಮಾಡ್ಕೊಂಡಿದ್ದಾರೆ. ಚಾಯ್ಸ್ ಮಾಡಿಕೊಂಡು ಅಲ್ಲಿ ಶುಗರ್ ಫ್ಯಾಕ್ಟ್ರಿ ಅಂದ್ರೆ sugar factory with ethanol power ಇದು ಅಂತೇಳಿ ಚಂದ ಫ್ಯಾಕ್ಟ್ರಿ ಅಂತೇಳಿ ನೆಲೆಗುದಿಗೆ ಬಿದ್ದಿದ್ದು. ಇವರೇನು ಹೊಸದು ಸೃಷ್ಟಿ ಮಾಡಿಲ್ಲ. ಒಂದು ಅರ್ಧ ರೇಟಿಗೆ ತಗೊಂಡಿರ್ತಕ್ಕಂಥ ಅದು ಬಿದ್ದಿರ್ತಕ್ಕಂಥ ಶುಗರ್ ಫ್ಯಾಕ್ಟ್ರಿಯನ್ನು ತಗೊಂಡೇನಪ್ಪ ಅಂದ್ರೆ ಒಂದು 2 ವರ್ಷದಿಂದ ಅದು ಪ್ರಾರಂಭ ಮಾಡುವಂಥ ಪ್ರಯಾಸದಲ್ಲಿದ್ದರು. ಯಾವುದೇ ರೀತಿಯಿಂದ ನಮಗೆ ಮಾಧ್ಯಮ ನಿನ್ನೆ ಒಂದು 2-3 ಪತ್ರಿಕೆಗಳಲ್ಲಿ ನೋಡಿದ್ದೇನೆ, ಯಾವುದೇ ರೀತಿಯಿಂದ ಅಲ್ಲಿ ಪರವಾನಗಿಯನ್ನು ಕೆಲವೊಂದು ಹಂತದಲ್ಲಿ ತಗೊಂಡಿಲ್ಲ. ಆದಾಗ್ಯೂ ಸಹಿತ ಆ ಶುಗರ್ ಫ್ಯಾಕ್ಟ್ರಿ ಯಾವ ಒಂದು ಪುರುಷಾರ್ಥಕ್ಕೆ ಪ್ರಾರಂಭ ಮಾಡಿದಾರೋ, ಆ ರೈತರಿಗೆ ಮತ್ತು ಕಾರ್ಮಿಕರಿಗೆ ಯಾವ ರೀತಿ ಅನ್ಯಾಯ ಮಾಡ್ಬೇಕಂತೇಳಿ ವಿಚಾರ ಇಟ್ಕೊಂಡು ಮಾಡಿದಾರೋ ಗೊತ್ತಿಲ್ಲ. ಏನಪ್ಪಾ ಅಂತಂದ್ರೆ ಕೆಲವು ವೈಯಕ್ತಿಕ ಕಾರ್ಯಕ್ರಮವನ್ನು ಅನುಗುಣವಾಗಿ ಚಿಂಚೋಳಿ ಹತ್ರ ಹೋಗಿದ್ದೆ ನಾನು. ಶುಗರ್ ಫ್ಯಾಕ್ಟ್ರಿ ಬಹುಶಃ ನಿನ್ನೆ ರಾತ್ರಿನೂ ನಾನು ನೋಡಿದ್ದೇನೆ. ಯಾವುದೇ ರೀತಿ ನಿನ್ನೆ ಮಧ್ಯಾಹ್ನದಿಂದನೇ ಏನಂತಾರ KSPCB Karnataka State Pollution Control ಬೋರ್ಡ್ದವರು ನಿನ್ನೆ ಮಧ್ಯಾಹ್ನ ಏನಪ್ಪಾ ಅಂತಂದ್ರೆ ಆ ಚಿಂಚೋಳಿ ಇರತಕ್ಕಂಥ ಸಿದ್ಧಸಿರಿ ಇಥನಾಲ್ ಫ್ಯಾಕ್ಟ್ರಿಯನ್ನ ಬಂದ್ ಮಾಡಿದ್ದಾರೆ. ಯಾವ ಕಾರಣಕ್ಕೆಪ್ಪ ಅಂದ್ರೆ ಇದು ಮಾಧ್ಯಮದಲ್ಲಿ ತಾವು ನೋಡಿದರೆ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ವಿಷಯ ಏನಪ್ಪಾ ಅಂದ್ರೆ ಆ ಜಲಮಾಲಿನ್ಯ ವಾಯು ಮಾಲಿನ್ಯವನ್ನ ಏನಾದರೂ ಅವು ಒಂದು ಪಾಲನೆ ಮಾಡಿರ್ತಕ್ಕಂಥ ವಿಷಯಗಳು ಲೋಪದೋಷ ಆಗಿದ್ದು ಅಲ್ಲಿ ಯಾವುದೇ ರೀತಿಯಿಂದ ಪರವಾನಗಿ. ನಾನು ಮೊನ್ನೆ ದಿನ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ದೆ. ತಂದೆ ತಾಯಿಯ ಪಾದ ಪೂಜೆ ಮಾಡುವ ಮುಖಾಂತರ ಒಂದ್ ಏನಪ್ಪಾ ಅಂತಂದ್ರೆ ರಾಮರಾಜ್ಯಕ್ಕೆ ಅಡಿಯಾಗಬೇಕಂತೇಳಿ. ಕೇವಲ ರಾಮರಾಜ್ಯ ಅಂತಂದ್ರೆ ನಾವು ಬರೇ ಘೋಷಣೆ ಹಾಕುದಾಗ್ಲಿ ಮಂತ್ರದ ಪಠಣೆ ಆಗುದಾಗ್ಲಿ ಮಾಡಬಾರ್ದು. ರಾಮ ದೇವರ ಏನಪ್ಪಾ ಅಂತಂದ್ರೆ ನಡೆ ಏನದಲ್ಲ, ಅವ್ರ ಆಚಾರ ಏನದಲ್ಲ, ವಿಚಾರ ಏನದಲ್ಲ, ನಾವು ಅಳವಡಿಸ್ಕೋಬೇಕನ್ನಂತ ಒಂದು ನಿಟ್ಟಿನಲ್ಲಿ ರಾಮ ರಾಜ್ಯ ಪ್ರಾರಂಭ ಆಗ್ಯದ. ಇಂಥ ರಾಮರಾಜ್ಯದೊಳಗೆ ಈ ದುಷ್ಟ ರಾಜಕಾರಣ ಏನದ, ಇಂಥ ಒಂದು ಕೆಲವೊಂದು ಮೋಸಗಾರಿಕೆ ರಾಜಕಾರಣ, ಒಂದು ಹೊಂದಾಣಿಕೆ ರಾಜಕಾರಣ ನಡೆಯಂಗಿಲ್ಲ. ಇನ್ನು ಎಲ್ಲಾ ಪಕ್ಷದೊಳಗೆ ಏನಪ್ಪಾ ಅಂತಂದ್ರ ರಾಮನ ಒಂದು ಆದರ್ಶನ ಪಾಲನೆ ಆಗುವ ಮುಖಾಂತರ ದೇಶಕ್ಕ, ಇಡೀ ವಿಶ್ವಕ್ಕ ಭಾರತ ದೇಶದ ಕೊಡುಗೆ ಕೊಡುವಂತ ಒಂದು ಸಂದರ್ಭದೊಳಗ ತಾವೆಲ್ಲ ಇಂಥ ಒಂದು ವಿಚಾರದಿಂದ ಹಿಂಸರಿಬೇಕು, ಒಳ್ಳೆ ರಾಜಕಾರಣ ಆಗ್ಬೇಕು. ಶಾಸಕರ ಕೂಡಲೇ ಏನಪ್ಪಾ ಅಂತಂದ್ರ ತಾವೇನದ ಇಂಥವೆಲ್ಲ ಒಂದು ಒಳ್ಳೆಯ ಒಂದು ವಿಚಾರ ಇಟ್ಕೊಂಡು ರಾಜಕಾರಣ ಮಾಡ್ರಿ. ಮತ್ತೆ ಕೂಡಲೇ ಏನಪ್ಪಾ ಅಂತಂದ್ರ ಆ ಶುಗರ್ ಫ್ಯಾಕ್ಟ್ರಿ ಏನದ ತಾವು ಪರವಾನಿಗೆ ತಗೊಂಡಿದ್ದೇ ಪಕ್ಷದಲ್ಲಿ ತಮ್ದು ಏನಾದ್ರೂ ಕಾಗದ ಪತ್ರ ನಿಮ್ ಕಡೆ ಇದ್ದು ಅಪ್ಪ ಅಂದ್ರೆ ಪ್ರೂವ್ ಮಾಡ್ಬೇಕು. ಪ್ರೂವ್ ಮಾಡಿದ್ರಪ್ಪ ಅಂತಂದ್ರ ಅದು ಬಂದ್ ಆಗ್ತಿದ್ದಿಲ್ಲ. ಬಹುಶಃ ನಿಮ್ ಕಡೆ ಇಲ್ಲ, ಎಲ್ಲೋ ಮರೆ ಮಾಚ್ಕೊಂಡು ತಿರ್ಗಾಡ್ತಿದಾರೆ ಅಂತೇಳಿ ಸಂಶಯ ಅದ. ಅದಕ್ಕೆ ಕೂಡಲೇ ಏನಪ್ಪಾ ಅಂದ್ರೆ ಸಾರ್ವಜನಿಕರಿಗೆ, ಸಿಬ್ಬಂದಿಗೆ, ಅಲ್ಲಿ ರೈತರಿಗೆ ನ್ಯಾಯ ಕೊಡುವಂತದ್ದಾಗ್ಬೇಕು. ಅದಕ್ಕೆ ಏನಪ್ಪಾ ಕೇವಲಪ್ಪ ಅಂದ್ರ ನಾಟಕೀಯವಾಗಿ ಒಂದ್ 10 ಜನಕ್ಕೆ ಕೊಟ್ಟ ಈಗ ಮಾಡಿದ್ರಲ್ಲ ಅಂತ ಪ್ರತಿಭಟನೆ ಮಾಡಬೇಡ್ರಿ. ಪ್ರಾಮಾಣಿಕವಾಗಿ ಒಪ್ಕೋರಿ. ತಪ್ಪಿತ್ತಪ್ಪ ಅಂತಂದ್ರೆ ನಿಮ್ಗೆ ಏನಪ್ಪಾ ಅಂದ್ರೆ ರಾಜಕಾರಣ ನೀಗ್ತಿದ್ದಿಲ್ಲ. ರಾಜಕಾರಣ ಇವತ್ತೇನಪ್ಪಾ ಅಂದ್ರೆ ಕೂಡಲೇ ರಾಜಕೀಯ ನಿವೃತ್ತಿ ಘೋಷಣೆ, ರಾಜಕಾರಣ ಒಂದು ಏನಪ್ಪಾ ರಾಜೀನಾಮೆ ಘೋಷಣೆ ಮಾಡಿಸ್ಕೊಂಡು ನೀವೇನಾದ ಶುಗರ್ ಫ್ಯಾಕ್ಟ್ರಿ ಅಭಿವೃದ್ಧಿ ಮಾಡೋದ್ರೊಳಗರೆ ಹೋಗ್ರಿ. ಇಲ್ಲಪ್ಪ ಅಂದ್ರೆ ಇಲ್ಲ ಬ್ಯಾಂಕ್ ಅಭಿಪ್ಪ ಅಂತಂದ್ರ ಇದು ಒಂದೇ ಶಾಸಕರಿಗೆ ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರ ಮಾಡಿದನಂತವು ಆತಂತ್ರು ಎರಡನೇ ಮಾತಿಲ್ಲ. ಅದ್ರೊಳಗೆ ಏನಪ್ಪಾ ಅಂತಂದ್ರ ಬೇರೆ ಬೇರೆ ಯಾವ್ಯಾವ ಅದಾವ ಎಲ್ಲಕ್ಕೂ ನೋಟಿಸ್ ಇಶ್ಯೂ ಅನ್ನ ಕಳೆದ ವಾರನೇ ಮಾಡಿರ್ತಕ್ಕಂಥ ಒಂದು ಏನಪ್ಪಾ ಅಂತಂದ್ರೆ ಸಂದರ್ಭ ಅದಾವ. ಇವ್ರ ಜೋಡಿನೇ ಅಲ್ಲಿ ಹುಮನಾಬಾದ್ ಇರ್ತಕ್ಕಂಥದ್ದು ಒಂದು ಮತ್ತೊಂದು ಫ್ಯಾಕ್ಟ್ರಿಗೂ ಏನಪ್ಪಾ ಅಂತಂದ್ರ ಅದಕ್ಕೂ ಒಂದು ನೋಟಿಸ್ ಇಶ್ಯೂ ಮಾಡ್ಯಾರ. ಇದು ಕೆಲವಾರು 10 ಹಲವಾರುಗಳು ನೋಟಿಸ್ ಇಶ್ಯೂ ಮಾಡಿರ್ತಕ್ಕಂಥ ಆ ವಾಯು ಮತ್ತು ಜಲಮಾಲಿನ್ಯ ಮಂಡಳಿಗೆ ಏನಪ್ಪಾ ಅಂತಂದ್ರ ಇವ್ರು ಏನ್ ಆರೋಪ ಮಾಡ್ತಾ ಇದಾರಪ್ಪ ಅಂತಂದ್ರೆ, ಏ ಇಲ್ಲ ಇವ್ರು ರಾಜಕೀಯ ಮಾಡ್ತಿದ್ದಾರೆ, ನಮ್ಮ ಸರ್ಕಾರದ ಇಲ್ಲ ಅಂತ ಹೇಳಿ ನಾನು ಬಿಜೆಪಿದವನ ಅದೀನಿ, ನನಗ್ ಮಾಡ್ತಿದ್ದಾರೆ ಅಂತ ಹೇಳಿ ಅದನ್ನ ಏನಪ್ಪಾ ಅಂತಂದ್ರೆ ಆರೋಪವನ್ನ ಕೇವಲ ಏನಪ್ಪಾ ಅಂದ್ರೆ ಟ್ವಿಟರ್ ಮುಖಾಂತರ ಇಂಥವ್ ಬಂದಾಗ ಏನಪ್ಪಾ ಅಂದ್ರೆ ಪಲಾಯನ ಮಾಡುವಂತ ಶಾಸಕರು ತಮ್ಮ ಮೇಲೆ ಯಾವಾಗ ಆರೋಪ ಆಗ್ತದ ಅಂದಾಗ ಪಟಕನ್ ಏನ್ ಮಾಡ್ತಾರ, ನಿಮ್ಮ ಮಾಧ್ಯಮ ಮಿತ್ರರಿಗೆ ಏನೂ ಮಾಹಿತಿ ಕೊಡಂಗಿಲ್ಲ. ಅವ್ರು ಟ್ವಿಟರ್ನಲ್ಲೋ ಫೇಸ್ಬುಕ್ನಲ್ಲೋ ಒಂದು ಕಮೆಂಟ್ ಹಾಕೋ ಮುಖಾಂತರ ಜಾರ್ಕೊಂಡ್ಬಿಡ್ತಾರೆ. ಇದೇ ವ್ಯವಸ್ಥೆಯಲ್ಲಿ ಒಳಗೇನಪ್ಪಾ ಅಂತಂದ್ರ ಆ ಶುಗರ್ ಫ್ಯಾಕ್ಟ್ರಿ ಯಾಕೆ ಬಂದಾಯ್ತು, ಎದಕ್ಕೆ ಏನ್ ಜನರಿಗೆ ಏನ್ ಕೊಡ್ಬೇಕು, ಇಮಿಡಿಯೇಟ್ ಆಗಿ ಮಧ್ಯಾಹ್ನ ನಿನ್ನೆ ಬಂದ್ ಆಗಿದ್ದಕ್ಕೆ ಅಲ್ಲಿ ಬಹುಶಃ ಏನಪ್ಪಾ ಅಂದ್ರೆ ಭಾಳ ಹೇಳ್ಕೊತಿದ್ರು ಇವರು. ಕೆಲವೊಂದು ಒಂದು ತಿಂಗಳ ಹಿಂದೆ ಏನಪ್ಪಾ ಅಂದ್ರೆ ನನ್ನ ಶುಗರ್ ಫ್ಯಾಕ್ಟ್ರಿ ಈ ರೀತಿ ನಡೆದ ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡಿದ್ರು. ಸುಮಾರು 200 ಟ್ರ್ಯಾಕ್ಟರ್ ಅದಾವ, ಅಂಥವು ಗಾಡಿಗಳು ಬರತ್ತಾವ ಅಂತೇಳಿ. ಅಲ್ಲಿ ಯಾವುದೇ ರೀತಿಯಿಂದ ಚುಂಚೋಳಿ ಇರ್ತಕ್ಕಂಥ ಆ ಶುಗರ್ ಫ್ಯಾಕ್ಟ್ರಿ ಅಕ್ಕಪಕ್ಕದಲ್ಲಿ ಯಾವುದೇ ರೀತಿಯಿಂದ ಕಬ್ಬುಗಳು ಆ ಪ್ರಮಾಣದಲ್ಲಿ ಇಲ್ಲ. ಅಲ್ಲಿ ಏನಪ್ಪಾ ಅಂತಂದ್ರೆ ಸುಮಾರು 100, 200, 150 ಕಿಲೋಮೀಟರ್ ದೂರಿಂದ ಕಬ್ಬು ತರ್ತಕ್ಕಂಥ ಒಂದು ವ್ಯವಸ್ಥೆ ನಡೆದದು. ಈ ವ್ಯವಸ್ಥೆ ಒಳಗ ಯಾವ ಒಂದು ಶುಗರ್ ಫ್ಯಾಕ್ಟ್ರಿ ನೀವು ನಡೆಸ್ತೀರಿ? ಜೊತೆಗಿನ ಏನಾಗ್ತದಪ್ಪ ಅಂದ್ರೆ ರೈತರಿಗೆ ಎಷ್ಟು ಆತಂಕ ಹುಟ್ಟ್ಯದಪ್ಪ ಅಂತಂದ್ರೆ ಇದು ಏನಾದ್ರೂ ಬಂದ್ ಆಗಿದ್ದೇ ಪರಿಸ್ಥಿತಿಯಲ್ಲಿ ಏನಪ್ಪಾ ಅಂತಂದ್ರೆ ನಿನ್ನೆನೆ ಇಮಿಡಿಯೇಟ್ ಬಂದ್ ಆಗಿದ್ದಕ್ಕೆ ರೈತರಿಗೆ ಏನಪ್ಪಾ ಅಂದ್ರೆ ಬಂದಿರತಕ್ಕಂತ 20-30 ಗಾಡಿಗಳಿದ್ದು ಅವು ಸಹಿತ ಏನಪ್ಪಾ ಅಂದ್ರೆ ಹೊಳ್ಳಿ ಹಾಕುವಂತ ಪ್ರಯಾಸದಲ್ಲಿ ಪೊಲೀಸ್ ಸಿಬ್ಬಂದಿಗಳು ಮಾಡಿದ್ದಾರೆ. ಇದ್ರ ಜೊತೆಗೇನೆ ಏನಾಗ್ತದಪ್ಪ ಅಂತಂದ್ರೆ ನೀವು ವಿಜಯಪುರ ನಗರದ ದುಡ್ಡನ್ನ ಇಲ್ಲಿರ್ತಕ್ಕಂಥ ನೀವೇನಾದ್ರೂ ಇಲ್ಲಿ ತಮ್ಮದೇ ಆದಂತ ಒಂದು ಸಿದ್ಧಸಿರಿ ಬ್ಯಾಂಕ್ ಅಂತ ಹೇಳಿ ಐತಿ, ಅದು ಕೇಳ್ಪಡ್ತೀನಪ್ಪ ಅಂತಂದ್ರೆ ಅಲ್ಲಿರ್ತಕ್ಕಂಥ ದುಡ್ಡು ಬಳಕೆ ಮಾಡಿದಾರೇನೋ ಅಂತ ಹೇಳಿ ಸಂಶಯ ಅದ ಎಲ್ಲರಿಗೆ. ಯಾಕಪ್ಪ ಅಂದ್ರೆ ದುಡ್ಡು ಸುಮಾರು ಅಲ್ಲೇನಪ್ಪ ಅಂತಂದ್ರೆ ಅಧಿಕೃತವಾಗಿ 350 ಕೋಟಿ ಅಂತಾರೆ, 600 ಕೋಟಿ ಅಂತಾರೆ. ತಾವೇ ಕೆಲವೊಂದು ಕ್ಷೇತ್ರದೊಳಗೆ ಏನಪ್ಪಾ ಅಂತಂದ್ರೆ ಅಲ್ಲಿ 25,000 ಸಂಖ್ಯೆ ಒಂದು ಸಿಬ್ಬಂದಿ ಕೆಲಸ ಮಾಡ್ತಂತ ಹೇಳ್ತಾರೆ. ಎಲ್ಲಾನು ನಿಮ್ದು ಏನಪ್ಪಾ ಅಂತಂದ್ರೆ ಬೂದಿ ಮುಚ್ಚಿದ ಕೆಂಡ ಅದ. ಬಹುಶಃ ಏನಪ್ಪಾ ಅಂತಂದ್ರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಉಪಮುಖ್ಯಮಂತ್ರಿಗಳಿಗೆ ಹಾಗೂ ಜಿಲ್ಲಾ ಉಸ್ತುವಾರಿಗಳಿಗೆ, ಸಹಕಾರಿ ಉಸ್ತುವಾರಿ, ಸಹಕಾರಿ ಸಚಿವರಿಗೆ ಎಲ್ಲರಿಗೂ ಏನು ಮನವಿ ಮಾಡ್ಕೋತೀನಪ್ಪ ಅಂದ್ರೆ ಕೂಡಲೇ ಏನಪ್ಪಾ ಅಂತಂದ್ರೆ ಈ ಎರಡು ಸಿದ್ಧಸಿರಿ ಬ್ಯಾಂಕ್ ಹಾಗೂ ಈ ಇಥನಾಲ್ ಫ್ಯಾಕ್ಟ್ರಿ ಯತ್ನಾಳ್ ಅವರ ಹೆಸರಲ್ಲಿ ಏನಿರ್ತಕ್ಕಂಥ ಮಾಲೀಕತ್ವದಲ್ಲಿ ಎರಡೂನು ಏನಪ್ಪಾ ಅಂತಂದ್ರೆ ನೀವು ಕೂಡಲೇ ತನಿಖೆಗೆ ಮಾಡ್ಬೇಕಂತೇಳಿ ತಮ್ಮ ಮೂಲಕ ಏನಪ್ಪಾ ಅಂದ್ರೆ ಮಾಧ್ಯಮ ಮೂಲಕ ಎಲ್ಲ ಒಂದು ಅಧಿಕಾರಿ ವರ್ಗಕ್ಕೆ ಅದೇ ರೀತಿ ಸರ್ಕಾರಕ್ಕೆ ಏನಪ್ಪಾ ಅಂತಂದ್ರೆ ನಾ ಆಗ್ರಹ ಮಾಡ್ತೀನಿ.